ಒಂದು ಅವರು ಮುಖ್ಯವಾಹಿನಿಗೆ ಬಂದರೆ ಈಗೇನು ಪ್ರಜಾಸತ್ತಾತ್ಮಕವಾಗಿ ಇಲ್ಲಿ ಪ್ರಶ್ನೆ ಮಾಡೋದಕ್ಕೆ, ಹೋರಾಟವನ್ನು ಮಾಡೋದಕ್ಕೆ, ಅದು ಆಗದೇ ಇದ್ದರೆ ನ್ಯಾಯಾಲಯಗಳ ಮೂಲಕ ರಿಟ್ ಅರ್ಜಿನೋ ಇನ್ನು ಬೇರೆ ಬೇರೆ ದಾರಿಗಳಿದೆ. ಈಗೇನು ದಾರಿ ಇದೆ ಅವರ ದಾರಿಯಲ್ಲಿ ಆ ಆ ಥರದ ಚಳುವಳಿಗಳಿಗೆ ಜನ, ಈಗಿನ ಮನಸ್ಥಿತಿಯ ಜನ ಬೆಂಬಲವನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಅವರು ಎಲ್ಲೋ ಕೆಲವೇ ಜನ, ಮೂರು ಮತ್ತೊಂದು ಜನ ಇದ್ದು ಅಥವಾ ಒಂದು ಸಣ್ಣ ಟೀಮಿಂದ ಯಾವುದೇ ಬದಲಾವಣೆ ತರ್ತಕ್ಕಂಥ ಸಾಧ್ಯತೆ ಇಲ್ಲ. ಮತ್ತು ಅದರಿಂದ ಏನಾಗ್ತದೆ ಅಂದರೆ ಅವರ ಜೀವಹಾನಿಗಳು ಆಗ್ತಿರೋದು ಒಂದ್ರ ಜೊತೆಗೆ ಇನ್ನೊಂದು ಈ ರೀತಿಯ ಎಲ್ಲರೂ ಮುಖಾಮುಖಿ ಆದಾಗ ಪೊಲೀಸು ಮತ್ತು ಇಲಾಖೆ ತಮಗೇನೋ ಆಪ ನಮ್ಮ ಮೇಲೆ ಹಲ್ಲೆ ಆಗ್ಬೋದಂತ ಅವ್ರ ಮೇಲೆ ರಿಯಾಕ್ಷನ್ ಮಾಡ್ತಕ್ಕಂಥ ಇದರಿಂದ ಎರಡೂ ಕಡೆ ಜೀವಹಾನಿಗಳಾಗ್ತವೆ. ಹಾಗಾಗಿ ಅದು ಅಲ್ಲ, ಇಲ್ಲಿ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಎಲ್ಲ ರೀತಿಯ ಮಾರ್ಗಗಳು ಇರೋದ್ರಿಂದ ಅವರು ಮುಖ್ಯವಾಹಿನಿಗೆ ಬರಬೇಕು. ಇನ್ನೊಂದು, ಮುಖ್ಯವಾಹಿನಿಗೆ ಬಂದ ನಂತರದಲ್ಲಿ ಬಂದ ನಂತರದಲ್ಲಿ ನಾವು ಅವರ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಳೋದಕ್ಕೆ ಸಮಿತಿ, ಅದೇ ಕಾರಣಕ್ಕೆ ಸಮಿತಿ ಆಗಿದ್ದು ನಾವು ಆ ಜವಾಬ್ದಾರಿಯನ್ನು ವಹಿಸ್ಕೊಳ್ಳೋಕ್ಕೆ ಸಿದ್ಧರಾಗಿದ್ದೇವೆ. ಏನು ಇಲ್ಲಿ ಬಂದ ಮೇಲೆ ಅವರಿಗೆ ಎದುರಾಗ್ತಕ್ಕಂಥಂದರೆ ಅವ್ರ ಮೇಲೆ ಕೆಲವ್ರ ಮೇಲೆ ಹತ್ತು ಕೆ ಇಪ್ಪತ್ತು ಅಥವಾ ಮೂವತ್ತು ಐವತ್ತು ಕೇಸುಗಳೇ ಇರ್ಬೋದು. ಇದ್ದರೂ ಕೂಡ ಅವು ವಿಚಾರಣೆಗೆ ತ್ವರಿತವಾಗಿ ವಿಚಾರಣೆ ನಡೀತಕ್ಕಂಥದ್ದಿದೆ. ಮತ್ತು ಜೊತೆಗೆ ಈಗಾಗಲೇ ಆ ಪ್ರಕರಣಗಳು ನ್ಯಾಯಾಲಯದಲ್ಲಿ ಭಾಳಷ್ಟು ಪ್ರಕರಣಗಳು ವಿಚಾರಣೆಯಾಗಿ ಮುಗಿದೋಗಿರೋದ್ರಿಂದ ಸ್ಪ್ಲಿಟಪ್ ಕೇಸ್ಗಳು ಅಂತಾರೆ ಅದನ್ನು, ಪ್ರತ್ಯೇಕವಾಗಿ ಎತ್ತಿ ಇಟ್ಟಂಥ ಪ್ರಕರಣಗಳಾಗಿರೋದ್ರಿಂದ ಶೀಘ್ರವಾಗಿ ವಿಚಾರಣೆ ಮುಗಿದು ಹೋಗ್ತಕ್ಕಂಥ ಎಲ್ಲ ಅವಕಾಶಗಳು ಇರೋದ್ರಿಂದ ಬಂದರೆ ಒಂದು ಎರಡು ವರ್ಷದಲ್ಲಿ ಎಲ್ಲ ಪ್ರಕರಣಗಳು ಮುಗಿದು ಹೋಗ್ತಕ್ಕಂಥದ್ದಿದೆ. ಮತ್ತು ಅವರು ಬಂದ ನಂತರದಲ್ಲಿ ಅವರು ಬೇಲನ್ನು ತೆಗೆದುಕೊಳ್ಳೋದಕ್ಕಾಗಲಿ, ಜಾಮೀನು ಮೇಲೆ ಹೊರಗೆ ಬರೋದಕ್ಕಾಗಲಿ ಯಾವುದೇ ರೀತಿ ಸರ್ಕಾರ ಅದಕ್ಕೆ ಹೆಚ್ಚು ಒತ್ತಡವನ್ನು ಹೇರೋದಕ್ಕೂ ಕೂಡ ಸಾಧ್ಯವಿಲ್ಲ. ಯಾಕೆಂದರೆ ಆಲ್ರೆಡಿ ವಿಚಾರಣೆ ಮುಗಿದು ಹೋಗಿರ್ತಕ್ಕಂಥ ಪ್ರಕರಣಗಳು. ಇನ್ನೊಂದೇನಿದೆ, ಅವರು ಬಂದ ನಂತರ ಇಲ್ಲಿ ಜೀವನ ನಿರ್ವಹಣೆಗೆ ಅಥವಾ ಹೊಸ ಬದುಕನ್ನು ಕಟ್ಕೊಳ್ಳೋದಕ್ಕೆ ಸರ್ಕಾರ ಒಂದಿಷ್ಟು ಪ್ಯಾಕೇಜನ್ನು ಕೂಡ ಘೋಷಣೆ ಮಾಡಿರೋದ್ರಿಂದ ಅದರ ಅಡಿಯಲ್ಲಿ ಮತ್ತು ಬೇರೆ ಬೇರೆ ಫೆಸಿಲಿಟೀಸಿಗಳು ಈಗ ಬಂದ ನಂತರ ಉದ್ಯೋಗವನ್ನು ಮಾಡೋದಕ್ಕೆ ಬ್ಯಾಂಕ್ ಲೋನು, ಇನ್ನೊಂದೇನು ಇನ್ನಿತರ ಸಹಕಾರವನ್ನು ಸಹ ಕೊಡೋದಕ್ಕೆ ಸಮಿತಿ ಸರ್ಕಾರಕ್ಕೆ ಒತ್ತಾಯಿಸುತ್ತೆ ಮತ್ತು ಅದು ಅವಕಾಶವನ್ನು ಮಾಡಿಸ್ಕೊಡೋದಕ್ಕೆ ನಾವು ರೆಡಿ ಇದ್ದೇವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.